ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. Ganagapur Dattatreya temple ನೋಡ್ಕೊಂಡು ನಾವ್ ಇವಾಗ ಬಂದಿದ್ದೀವಿ ಗತ್ರಿಗಿಗೆ. Ghattaragi Bhagyavanti Devi Temple ನೋಡೋಣ ಅಂತೇಳಿ ಸುಮಾರು ದಿನದಿಂದ ಅನ್ಕೊಂತಾ ಇದ್ದೆ, ಮತ್ತೆ ದೇವರ ಹೆಸರು ಕೇಳ್ತಾನೆ ಇದ್ದೆ, ಹೋಗ್ಬೇಕು ಹೋಗ್ಬೇಕು ಅಂತ ಹೇಳಿ. ಯಾಕಂದ್ರೆ ಶಿವರಾಜ್ ಕುಮಾರ್ ಪಿಕ್ಚರ್ ಇದೆ ಅಲ್ವಾ, ದೇವರು ಕೊಟ್ಟ ತಂಗಿ ಒಳಗೆ ಸಿಡಿ ಆಡೋದು ಅದೆಲ್ಲ ನೋಡಿದ್ನೆ. ಹಂಗಾಗಿ ಹೆಂಗು ಈ ಕಡೆನೆ ಬಂದಿದ್ದೀವಿ, ಸಮೀಪ ಆಗುತ್ತೆ ಗಾಣಗಾಪುರದಿಂದ ಅಂತಂದ್ರು ಅಪ್ಪಾಜಿ. ಹಂಗಾಗಿ ಇದೊಂದ್ ಲಾಸ್ಟ್ ನೋಡ್ಕೊಂಡ್ ದೇವಸ್ಥಾನ ವಾಪಸ್ ಗದಗ್ ಹೋಗ್ಬಿಡೋಣ ಅಂತೇಳಿ ಅನ್ಕೊಂಡು ಇವಾಗೆ ಗತ್ತರಿಗಿಗೆ ಬಂದಿದ್ವಿ. ಬನ್ನಿ ಯಾವ ತರ ಇದೆ ಟೆಂಪಲ್ ಅಂತೇಳಿ ತೋರಿಸ್ತೀನಿ, ಮತ್ತೆ ಘತ್ತರಗಿ ಭಾಗ್ಯವಂತಿ ದೇವಿದು ದರ್ಶನ ಮಾಡ್ಕೊಳ್ಳೋಣ ಅಂತೆ. ಹಾಗೆ ಕಾರ್ ಪಾರ್ಕ್ ಮಾಡಿ ನಾವು ದೇವಸ್ಥಾನದೊಳಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಸುತ್ತಲೂ ಈ ತರ ಅಂಗಡಿಗಳಿದಾವೆ. ಸೊ ನಾವು ಎಂಟ್ರಿ ಆಗ್ಬೇಕಾಗಿದ್ದು ಮೇನ್ ಎಂಟ್ರೆನ್ಸ್ ಆ ಕಡೆ ಇದೆ, ನಾವು ಈ ಕಡೆನೆ ಕಾರ್ ಪಾರ್ಕ್ ಮಾಡಿದ್ವಲ್ವಾ, ಹಂಗಾಗಿ ಈ ಕಡೆನೆ ಬಂದ್ವಿ. ಎರಡು ಬಾಗ್ಲಿದಾವೆ ಅಮ್ಮನ್ ಗುಡಿಗೆ. ಸೊ ಹಂಗಾಗಿ ಇದು ಎರಡನೇ ಬಾಗ್ಲಿಂದ ನಾವು ಒಳಗೆ ಹೋಗ್ತೀವಿ. ಸೊ ಬನ್ನಿ ಒಳಗಡೆ ಹೋಗೋಣ, ದೇವಸ್ಥಾನ ಯಾವ ತರ ಇದೆ ಅಂತೇಳಿ ತೋರಿಸ್ತೀನಿ. ಸೊ ಇದೇ ಅದು ಎರಡನೇ ಬಾಗ್ಲು ಅಮ್ಮಂದು ಭಾಗ್ಯವಂತಿ ದೇವಿ ಟೆಂಪಲ್ದು. ಸೊ ಒಳಗಡೆ ಹೋಗೋಣ ಬನ್ನಿ. ನಾವು ಬಂದಿದ್ದು ಮಂಗಳವಾರ ದಿನ, ಸೂಪರ್ ಆಗಿತ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಂಗಳವಾರ ದಿನ ಅಮ್ಮಂದು ಒಳಗಡೆ, ಅದು ಗರ್ಭಗುಡಿ ಒಳಗನೆ ದರ್ಶನ ಆಯ್ತು ನಮ್ಗೆ. ತುಂಬಾನೇ ಬ್ಲೆಸ್ಡ್ ಅಂತಾನೆ ಹೇಳ್ಬೋದು. ಸೊ ಇದೇ ಅಮ್ಮನ ಗುಡಿ, ಅಂದ್ರೆ ಭಾಗ್ಯವಂತಿ ದೇವಿ ಗರ್ಭಗುಡಿ. ಸೊ ಒಳಗಡೆ ಫೋಟೋಸು ವಿಡಿಯೋಸ್ ಅಲೋ ಇಲ್ಲ. ಸೊ ಹಂಗಾಗಿ ಒಳಗಡೆನೆ ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ವಿ ನಾವು. ಸೊ ನಿಮ್ಗೆ ನಾನು ತೋರಿಸ್ತೀನಿ ಹೊರಗಡೆಯಿಂದ. ಸೊ ಹೊರಗಡೆಯಿಂದ ಫೋಟೋಸ್ ತಕೋಬಹುದು ಅಂತಂದ್ರು. ಅಲ್ಲಿ ಹೊರಗಡೆ ಒಂದ್ ಗೇಟ್ ಇದೆ, ಅಲ್ಲಿ ಕಿಟಕಿ ಒಳಗೆ ನಿಮ್ಗೆ ಅಮ್ಮಂದು ದರ್ಶನ ಮಾಡಿಸ್ತೀನಿ. ಸೊ ನಾವ್ ಇವಾಗೆ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ. ಸೊ ಇವಾಗೆ ಒಳಗಡೆ ಹೋಗಿ, ಅದು ಅಮ್ಮನ ಗರ್ಭಗುಡಿ ಒಳಗೆ ಹೋಗಿ ಎಷ್ಟೋತನ ಅಮ್ಮನ್ ಮುಖ ನೋಡ್ಕೊಂಡು ಕುತ್ಕೊಂಡು ದರ್ಶನ ಮಾಡ್ಕೊಂಡ್ ಬಂದ್ವಿ. ಸೊ ಬ್ಲೆಸ್ಡ್ ಅಂತಾನೆ ಹೇಳ್ಬೋದು. ಅದು ಮಂಗಳವಾರ ದಿನನೇ ದರ್ಶನ ಆಯಿತು ಗರ್ಭಗುಡಿ ಒಳಗೆ. ಸೊ ಸೂಪರ್ ಆಗಿತ್ತು. ಸೊ ಇವಾಗೆ ಸಿಡಿ ಆಡ್ತಾರಲ್ವಾ, ಶಿವರಾಜ್ ಕುಮಾರ್ ಪಿಕ್ಚರ್ ಅಲ್ಲಿ ನೋಡಿದ್ದೆ ನಾನು ಸಿಡಿ ಆಡೋದು. ಸೊ ಹಂಗಾಗಿ ಅದು ಸಿಡಿ ಆಡೋದು ಇಲ್ಲಿದೆ, ಅಮ್ಮಂದು ಸಿಡಿ ಆಡೋದು ಇದೆ ಅದು. ಇವಾಗೆಲ್ಲ ಸಿಡಿ ಆಡೋದ್ ಬಿಟ್ಟಿದ್ದಾರೆ ಅಂತೆ ಏನೋ ಗೌರ್ಮೆಂಟ್ ರೂಲ್ಸ್ ಇಂದ. ಸೊ ಹಂಗಾಗಿ ಈ ಸಂಪ್ರದಾಯ ಇವಾಗೆ ಬಿಟ್ಟಿದ್ದಾರೆ. ಸೊ ಇದೇ ಸಿಡಿ ಆಡೋದು, ಭಾಗ್ಯವಂತಿ ದೇವಿ ಸಿಡಿ ಆಡೋದು.
ನಿಮ್ಗೆ ಅಮ್ಮನ ದರ್ಶನ ಮಾಡಿಸ್ತೀನಿ. ಅದು ಈ ಕಡೆ ಗೇಟ್ ಇದೆ. ಗೇಟ್ ಒಳಗೆ ಒಂದ್ ಕಿಂಡಿ ಒಳಗೆ ಅಮ್ಮಂದು ಮುಖ ದರ್ಶನ ಮಾಡ್ಕೋಬಹುದು. ಸೊ ಅದನ್ನೇ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇಲ್ಲಿ ಅಮ್ಮನ ದರ್ಶನ ಮಾಡ್ಕೋರಿ. ಅಮ್ಮನ್ ದರ್ಶನ ಮಾಡ್ಕೊಂಡ್ರಿ ಅನ್ಕೋತೀನಿ. ಸೊ ನಾವು ಬಂದಿದ್ದು ಆ ಕಡೆ ಬಾಗ್ಲಿಂದ. ಇದೆ ಮೇನ್ ಎಂಟ್ರೆನ್ಸ್. ಇದು ಭಾಗ್ಯವಂತಿ ದೇವಿ ಟೆಂಪಲ್ದು ಮೇನ್ ಎಂಟ್ರೆನ್ಸ್ ಇದು. ಆಕ್ಚುಲಿ ಇಲ್ಲಿಂದ ಬರ್ಬೇಕಾಗಿತ್ತು ನಾವು. ಕಾರ್ ಪಾರ್ಕ್ ಆ ಕಡೆ ಮಾಡಿದ್ರಿಂದ ನಾವು ಆ ಕಡೆಯಿಂದ ಎಂಟ್ರಿ ಕೊಟ್ವಿ. ಆಕ್ಚುಲಿ ಇದು ಎಂಟ್ರಿ, ಮೇನ್ ಎಂಟ್ರೆನ್ಸ್ ಇದೆ ಭಾಗ್ಯವಂತಿ ದೇವಿ ಟೆಂಪಲ್ದು. ಸೊ ಅಮ್ಮನ್ ದರ್ಶನ ಅಂದ್ರೆ ಸೂಪರ್ ಆಗಿ ಆಯ್ತು. ಮಂಗಳವಾರ ದಿನಾನೇ ಗರ್ಭಗುಡಿ ಒಳಗೆ ದರ್ಶನ ಆಯ್ತು. ಸೊ ಬ್ಲೆಸ್ಡ್ ಅಂತಾನೆ ಹೇಳ್ಬೋದು. ಇವಾಗ ಅಮ್ಮಂದು ಪಾರ್ಕ್ ಒಳಗೆ ಮೂರ್ತಿ ಮಾಡಿದ್ದಾರೆ. ಸೊ ಅದನ್ನೇ ತೋರಿಸ್ತೀನಿ ಬನ್ನಿ. ನೋಡ್ಬೋದು, ಎಷ್ಟ್ ಚೆನ್ನಾಗಿತ್ತು ಅಂದ್ರೆ ಸಖತ್ತಾಗಿತ್ತು. ಫೋಟೋಸ್ ಗಿಟೋಸ್ ಎಲ್ಲ ತಕೊಂಡು ಬಂದ್ವಿ. I hope ನಿಮ್ಗೆ ಈ ಬ್ಲಾಗು ಮತ್ತೆ ಹಿಂದಿನವೆಲ್ಲ ಬ್ಲಾಗ್ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಈ ಒಂದ್ ವಾರ ಅಂತೂ ಟ್ರಿಪ್ ಮೇಲೆ ಟ್ರಿಪ್ಪೇ ಆಯ್ತು ನಮ್ದು, ಬರೀ ಟೆಂಪಲ್ ವಿಸಿಟೇ ಆಯ್ತು. ಸೊ ಹಂಗಾಗಿ ಎಲ್ಲಾ ದೇವ್ರದ ದರ್ಶನ ಮತ್ತೆ ಟೆಂಪಲ್ಸ್ ಬ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಮುಂದೆ ಸೂಪರ್ ಆಗಿರೋ ಬ್ಲಾಗ್ಸ್ ನೊಂದಿಗೆ ನಿಮ್ ಜೋಡಿ ಸಿಗ್ತೀನಿ. So thank you, have a nice day, bye.